ಊಟಿಲಿ ನೆಕ್ಸ್ಟ್ ಲೆವೆಲ್ ಚಳಿ ಇದೆಯಂತೆ. ಆಲ್ರೆಡಿ ಚೆಕ್ ಪೋಸ್ಟು, ಆ ಚೆಕ್ ಪೋಸ್ಟ್ ಆದಮೇಲೆ ನಿಮ್ಗೆ ಸಿಗ್ತೀನಿ. ಅಲ್ಲಿ ರೆಕಾರ್ಡ್ ಮಾಡೋಕೆ ಸಿಗಾಕೊಂಡ್ರೆ ಬಾರಿಸ್ತಾರೆ. ಆಮೇಲೆ
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಏನೋ ಬಂದಿದೆ ಆನೆಗಳ, ಆನೆ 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 ಇರಬೇಕು, ಆನೆ ಆನೆ. ಗಿರೀಸು ಆಲ್ರೆಡಿ ಕೈಯೆಲ್ಲ ತಣ್ಣ ತಣ್ಣಗೆ ಆಗ್ತಾ ಇದೆ. ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ರೈಡ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಟ್ರಯಂಫ್ ಟೈಗರ್ನ ಆ್ಯನ್ಯುವಲ್ ರೈಡ್ಗೆ ಹೋಗ್ತಾ ಇದ್ದೀನಿ. ಇದು 3 ದಿನ ಇತ್ತು. ಸೊ ನಾನು 2 ದಿನ ಪ್ಯಾಕೇಜ್ನ ಚೂಸ್ ಮಾಡಿದ್ದೆ. ಸೊ ಇವತ್ತು ಒಂದಷ್ಟು ರೈಡರ್ಗಳು ನನ್ನ ಹಿಂದೆ ಮುಂದೆ ಎಲ್ಲ ಇದ್ದಾರೆ, ನಮ್ಮ ಜೊತೆ ಹೋಗ್ತಾ ಇದೀವಿ. ಇವಾಗ ಗ್ರೂಪ್ ರೈಡ್ ಮಾಡ್ತಾ ಇದ್ದೀವಿ. ಫಸ್ಟ್ ಟೈಮ್ triumph ಟೀಮ್ ಜೊತೆ ಗ್ರೂಪ್ ರೈಡ್ ಮಾಡ್ತಾ ಇರೋದು. ನಾವು ಹೋಗ್ತಿರೋದು ಬಂದು ನೀಲಗಿರೀಸ್ಗೆ. ನೀಲಗಿರೀಸ್ ಅಂದರೆ ನಮ್ಮ ಊಟಿಗೆ ಹೋಗ್ತಾ ಇದ್ದೀವಿ. ಊಟಿಲಿ ನೆಕ್ಸ್ಟ್ ಲೆವೆಲ್ ಚಳಿ ಇದೆಯಂತೆ. ಆಲ್ರೆಡಿ ನೆನ್ನೆ ಹೋಗಿರೋರೆಲ್ಲ ಹೇಳ್ತಾ ಇದ್ರು ಹೆವಿ ಚಳಿ ಇದೆ, ಒಳ್ಳೆ ಬೆಚ್ಚಗಿರೋ ಬಟ್ಟೆಗಳು ತಗೊಬನ್ನಿ ಅಂತ.
ಚಳಿ ತಾಳೆನು ಅಂಬಿಕಾ.
ಸೊ ನೆಕ್ಸ್ಟ್ ಲೆವೆಲ್ ಇರುತ್ತೆ ಜಾಗ ಮಾತ್ರ. ನಾವು ಹೋಗ್ತೀವಿ ಹೋಟ್ಲು ಬಂದು ಸ್ಟರ್ಲಿಂಗ್ ಫನ್ ಹಿಲ್ ಅಂತ, ಸೂಪರ್ ಲೊಕೇಶನ್ ಇದೆ. ಬನ್ನಿ ಈಗ ಆ್ಯಸ್ ಯೂಶುವಲ್ ನಾವು ಹಾಸನ್ ರೋಡಿಗೆ ಬಂದರೆ ನಾವು ಇವತ್ತು ಮೈಸೂರು ತೊಗೊಂಡಿಲ್ಲ. ಯಾಕೆ ಅಂತಂದರೆ ಅಲ್ಲಿ ಜಾಸ್ತಿ ಹಂಪ್ಗಳು ಮತ್ತು ತುಂಬ ಜನ ಓಡಾಡ್ತಿರ್ತಾರೆ ಅಂದ್ಬಿಟ್ಟು ಇವತ್ತು ನಾವು ಹಾಸನ್ ರೋಡ್ನ ತೊಗೊಂಡಿದ್ದೀವಿ. ಹಾಸನ್ ರೋಡಲ್ಲಿ ಇಲ್ಲಿಂದ ನಾಗಮಂಗಲ, ನಾಗಮಂಗಲದಿಂದ ಮೈಸೂರು, ಮೈಸೂರಿಂದ ಊಟಿಗೆ ಹೋಗ್ತಾ ಇದ್ದೀವಿ. ಹಾಸನ್ ರೋಡ್ ಬಂದರೆ ಏನು ಹೇಳಿ, ನಮ್ಮ ಮಯೂರಾಗೆ ನಾವು ಹೋಗದೆ ಇರ್ತೀವ? ಹೌದು, ಈಗ ನಾವು ಟಿಫನ್ಗೆ ಅಂತ ನಾವು ಮಯೂರಾಗ ಹೋಗಿ ಮಯೂರನಲ್ಲಿ ಟಿಫನ್ ಮಾಡಿಕೊಂಡು ಅಲ್ಲಿಂದ ನಾವು ಡೈರೆಕ್ಟಾಗಿ ಮೈಸೂರಿಗೆ ಪಿಟ್ ಸ್ಟಾಪ್ ಕೊಡ್ತೀವಿ. ಬನ್ನಿ ಈಗ ಅಲ್ಲಿ ಹೋಗ್ಬಿಟ್ಟು ನನ್ನ ಜೊತೆ ಯಾರ್ಯಾರು ಬಂದಿದ್ದಾರೆ ಏನು ಅಂತ ಪರಿಚಯ ಮಾಡ್ಕೊತೀನಿ. ಯಾಕೆ ಅಂತಂದರೆ ನಾನು ನನ್ನ ಫಾರ್ಮ್ ಹೌಸಿಗೆ ಬಂದಿದ್ದೆ. ನನ್ನ ಫಾರ್ಮ್ ಹೌಸಿಂದನೇ ಜೊತೆಗೆ ಕನೆಕ್ಟ್ ಆದೆ. ಯಾಕೆಂದರೆ ಆಲ್ರೆಡಿ ಅವರು ನೆಲಮಂಗಲ ಟೋಲಿಂದ ಕನೆಕ್ಟ್ ಆಗ್ತೀನಿ ಅಂತ ಅಂದರು. ನಾನು ಬೇಡ, ನಾನು ಇಲ್ಲಿ ಆಲ್ರೆಡಿ 22 ಕಿಲೋಮೀಟ್ರ್ ಮುಂದೆ ಬಂದುಬಿಟ್ಟಿದ್ದೀನಿ, ಅಲ್ಲಿಂದ ಕನೆಕ್ಟ್ ಆಗ್ತೀನಿ ಅಂತಂದರೆ ಓಕೆ ಅಂತಂದು. ಸೊ ಇವಾಗ ಕನೆಕ್ಟ್ ಹಾಕ್ಕೊಂಡು ಹೊರಟಿದ್ದೀನಿ. ಸೊ ಬನ್ನಿ, let's fly. ಒಳ್ಳೆ ಬ್ರೇಕ್ಫಾಸ್ಟ್ ಆಯಿತು. ಆ್ಯಕ್ಚುಲಿ ಮಯೂರಾಗ ಬೇಡ, ಇಲ್ಲೇ MTR ಅಲ್ಲಿ ನಿಲ್ಸೋಣ, MTR ಅಲ್ಲಿ ಟ್ರೈ ಮಾಡೋಣ ಅಂತ ಅಂದ್ರೆ ಎಲ್ಲರೂ ಸರಿ ಅಂತ ಅಂದ್ಬಿಟ್ಟು ಈಗ MTR ಅಲ್ಲಿ ಟ್ರೈ ಮಾಡಿಕೊಂಡು ಮುಗಿಸಿ ಟಿಫನ್ನ ಈಗ ಹೊರಡ್ತಾ ಇದ್ದೀವಿ ನಾಗಮಂಗಲ ಕಡೆಯಿಂದ.
ಈಗ ಇನ್ನೊಂದು ಪಿಟ್ ಸ್ಟಾಪು ಮೋಸ್ಟ್ ಪ್ರಾಬಬ್ಲಿ ಮೈಸೂರಲ್ಲಿ ಹಾಕ್ತೀವಿ ಪಿಟ್ ಸ್ಟಾಪ್. ಇನ್ನು 20 ಕಿಲೋಮೀಟ್ರ್ ಅಷ್ಟೇ ನಾಗಮಂಗಲ. ಅಲ್ಲಿ ಹಾಕ್ಬಿಟ್ಟು ಅಲ್ಲಿಂದ ನಾವು ಒಂದು ಸ್ವಲ್ಪ ಕಾಫಿ ಗಿಫಿ ಕುಟ್ಕೊಂಡು ಅಲ್ಲಿಂದ ನೆಕ್ಸ್ಟ್ ಹೊಡೆಯೋದು. ಈಗ ಮೈಸೂರು ರೋಡಿಗೆ ಎಂಟ್ರಿ ಆಯಿತು. ನಾವು ಪಾಂಡವಪುರ ರೂಟಿಂದ ಬಂದು ಮೈಸೂರು ರೋಡಿಗೆ ಎಂಟ್ರಿ ಆಗಿದ್ದೀವಿ.
ಜಾಲಿ ಜಾಲಿ ಎಲ್ಲ ಜಾಲಿ.
ನಮ್ಮ ಮೈ ಕೈ ನೋವು ನಮಗೆ. ಈಗಲೂ ಇಲ್ಲಿ ಮೈಸೂರಲ್ಲೂ ಗಾಡಿಗಳು ಜಾಸ್ತಿ ಆಗಿದೆ ಇವಾಗ. ಯಾಕೆ ಅಂತಂದರೆ ಅಲ್ಲಿ ದುಡ್ಡು ಕೊಡಬೇಕಲ್ಲ ಜನ, ಮತ್ತು ಫೈನ್ಗಳು ಬೇಜಾನು ಹಾಕ್ಸ್ಕೊತಾವ್ರೆ. ಅದ್ರ ಬದಲು ಯಾಕೆ ಇಲ್ಲೇ ಹೋಗ್ಬಿಡೋಣ ಅಂದ್ಬಿಟ್ಟು ಜನ ಈ ಕಡೆಗೆ ನುಗ್ತಾರೆ. ನಮ್ಮ ಗೊತ್ತಲ್ಲ ನಮ್ಮ ಜನ.
What a beautiful story, Mr. Deva.
So ಇವಾಗ ನಂಜನಗೂಡು ರೋಡಿಗೆ ಬಂದಿದ್ದೀವಿ. ನಂಜನಗೂಡು ರೋಡಲ್ಲಿ ಇವಾಗ ಒಂದು ಪಿಟ್ ಸ್ಟಾಪ್ ಹಾಕಿ ಇಲ್ಲಿಂದ ಹೊರಡ್ತಾ ಇದ್ದೀವಿ. Most probably Bandipur next stop. ಬಂಡೀಪುರದಿಂದ Masinagudi, Masinagudi to Ooty. ಊಟಿಲಿ ಮೇಲ್ಗೆ ಹತ್ಕೋಬೇಕಾದ್ರೆ ಒಂದಷ್ಟು ಸ್ಟಾಪ್ಗಳು ಕೊಡ್ತೀವಿ. ಯಾಕೆ ಅಂತಂದರೆ ಒಂದಷ್ಟು ರೀಲ್ಸ್ಗಳೆಲ್ಲ ಸೆಲೆಕ್ಟ್ ಮಾಡ್ಕೊಂಡು ಹಿಂಗೆ ಮಾಡ್ಕೊಳಕ್ಕೆ, ಅದಕ್ಕೋಸ್ಕರ ಮಾಡ್ಕೋಬೇಕು. ಬನ್ನಿ ಇವಾಗ ಇಲ್ಲಿಂದ ಮೂವ್ ಆಗಿ.
ಸೊ ಇಲ್ಲಿ ನಾನು ಪಿಟ್ ಸ್ಟಾಪ್ ಕೊಟ್ಟಿದ್ದೆ. ಇಲ್ಲಿ ನೋಡ್ಬೋದು ಹೈವೇ ಹೋಟೆಲು ತುಂಬ ಚೆನ್ನಾಗಿತ್ತು. ಕಾಫಿ ಎಲ್ಲ ಕುಡ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೆ. ಬನ್ನಿ, let's go.
ಊಟಿ ಅದೇ ಅಲ್ಲಿ ಮೇಲ್ಗಡೆ ಬೆಟ್ಟ ಕಾಣ್ತಿದೆಯಲ್ಲ ಅದೇ ಊಟಿ. ಬಟ್ ಏನೇ ಹೇಳಿ ಸೂಪರ್ ರೋಡಪ್ಪ. ಇದನ್ನೆಲ್ಲ ಬೆಳಗ್ಗಿನ ಜಾವ ಬರಬೇಕು, ಅವಾಗ ಒಂದು ಸ್ವಲ್ಪ ಪ್ರಾಣಿಗಳು ಓಡಾಡೋದು ಕಾಣಿಸುತ್ತೆ. ಈಗಲೂ ಕಾಣಿಸುತ್ತೆ ಜಿಂಕೆಗಳು.
ಜಿಂಕೆ ಮರಿ ಓಡ್ತಾ ಇದ್ದೆ ನೋಡ್ಲ ಮಗ.
ಅಲ್ಲಿ ಅವಾಗಲೇ ಒಂದು 2-3 ಆನೆ ನೋಡಿದೆ ಅಷ್ಟೇ. ನೋಡಿ ಊಟಿ ಬೆಟ್ಟ ಹೆಂಗೆ ಕಾಣ್ತಾ ಇದೆ, ನೆಕ್ಸ್ಟ್ ಲೆವೆಲ್ ಕೋಲ್ಡು. ಗುರು ನಿಲ್ಲಿಸ್ಬೇಡ ಅಂತ ಹೇಳ್ತಿಲ್ವಾ, ನಿಲ್ಲಿಸ್ತಾವನಲ್ಲಿ ಯಾವ ಏಯ್.
Relax, relax.
Tamil Nadu ಮತ್ತು ಕರ್ನಾಟಕ ಬಾರ್ಡ್ರು ಇಲ್ಲಿ ಬಂತು ನೋಡ್ರಿ. ಇನ್ನೇನು ಬಂತು ಇಷ್ಟದೇ ಚೆಕ್ ಪೋಸ್ಟು. ಆ ಚೆಕ್ ಪೋಸ್ಟ್ ಆದಮೇಲೆ ನಿಮ್ಗೆ ಸಿಗ್ತೀನಿ. ಅಲ್ಲಿ ರೆಕಾರ್ಡ್ ಮಾಡೋಕೆ ಸಿಗಾಕೊಂಡ್ರೆ ಬಾರಿಸ್ತಾರೆ ಆಮೇಲೆ.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನೋಡಿ ಈಗ ಕರ್ನಾಟಕನ ಮುಗಿಸೋಣ. ಟಾಟಾ ಕರ್ನಾಟಕ, ನಾಳೆ ಬೆಳಗ್ಗೆ ಸಿಗೋಣ.
ವಂದನೆ ವಂದನೆ.
ಮಧುಮಲೈ ಫಾರೆಸ್ಟು ಒಳಗಡೆ ಎಂಟ್ರಿ ಆಗಿದ್ದೀನಿ. ಕರ್ನಾಟಕ ಬಂದು ಬಂಡೀಪುರ, ತಮಿಳ್ನಾಡು ಬಂದು ಮಧುಮಲೈ ಫಾರೆಸ್ಟು. ಸೊ ಈಗ ಇಲ್ಲೂ ಸಖತ್ ಗ್ರೀನರಿ ಆಗಿದೆ. ಆ್ಯಕ್ಚುಲಿ ಕರ್ನಾಟಕಕ್ಕಿಂತ ಇಲ್ಲಿ ಜಾಸ್ತಿ ಗ್ರೀನರಿ ಆಗಿದೆ. ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಇಲ್ಲೇನೋ ಇರಬೇಕು, ಏನೋ ಬಂದಿದೆ. ಆನೆಗಳ, ಆನೆ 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 ಇರಬೇಕು. ಆನೆ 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 ಆನೆಗಳ. ಓ ಎಸ್, ಆನೆ.
ಆನೆಗಳು ನೋಡಿ, ಆನೆಗಳು ನೋಡಿ ಎಷ್ಟು ನೀಟಾಗಿ ಆರಾಮ್ಸೆ ತಿಂತಾವ, ಅದು ಪಾಡಿಗೆ ಅದು ತಿಂತಾವೆ. ನಡಿಯೋಣ ನೋಡಿ, ಮಗು ಬೇರೆ ಜೊತೆಗೈತೆ. ಆ್ಯಕ್ಚುಲಿ ಆನೆಗಳು ಅಟ್ಯಾಕ್ ಮಾಡೋದು ಯಾವಾಗ ಗೊತ್ತಾ? ಮರಿಗಳಿದ್ದಾಗಲೇ ಅಟ್ಯಾಕ್ ಮಾಡೋದು ಜಾಸ್ತಿ. ಸೊ ನೀವು ಅಕಸ್ಮಾತ್ ಆನೆಗಳನ್ನ ನಾವು ನೋಡಬೇಕಾದ್ರೆ ಈ ಥರ ಮರಿಗಳಿದ್ದಾಗ ಬಿ ಕೇರ್ಫುಲ್, ಸುಮ್ಮನೆ ರಿಸ್ಕ್ ತೊಗೊಬೇಡಿ. ಆನೆಗಳ ಹತ್ರ ಒಂದು ಸೊಂಡ್ರಲ್ಲಿ ಒಂದು ರಪ್ ಅಂತ ಬಾರಿಸಿದ್ರೆ ಮುಗೀತು ಕತೆ, ಗೊತ್ತಲ್ಲ ನಿಮಗೆ. ಅದೇನು ತರಲೆ ನನ್ನ ಮಕ್ಕಳಪ್ಪ ಇವುಗಳೆಲ್ಲ. ಅಯ್ಯೋ ಜಾಗ ಬಿಡಪ್ಪ, ಓದಿ ಹೋಗ್ಬಿಡ್ತೀನಿ ನಾನು. ಅವ್ನು ನೋಡ್ರಿ ಇಲ್ಲೂ ರಿವರ್ಸ್ ತಗತ್ತಾವನೆ ಯಾರೋ ಕಾರ್ನ. ಯಪ್ಪ ಗುರ, ಒಳಗಡೆ ಒಳಗಡೆ ಹೋಗ್ಬಿಟ್ಟಿದ್ನ ಅವನು. ಯಾಕೋ ತರಲೆ ನನ್ನ ಮಕ್ಕಳು ಸುಮ್ಮನೆ ಹೋಗ್ಬಿಟ್ಟು ವಾಪಸ್ ಹೋದಂಗೆ. ಒಬ್ಬೊಬ್ರು ಹತ್ರ ಅಕ್ಕಪಕ್ಕದಲ್ಲಿರೋರು ಬರ್ತಾರಲ್ಲ ಹಂಗೆ. ಓ ಕಿಲಾಡಿ. ಮಸಿನಗುಡಿಯಿಂದ ಹಂಗೆ ಸ್ಟ್ರೈಟ್ ಹೋದ. ಲಾಸ್ಟ್ ಟೈಮು ನಾವು ಬಾಯ್ಸೆಲ್ಲ ಬಂದಾಗ ಇಲ್ಲೆಲ್ಲೋ ಒಂದು ಅಂಗಡಿ ಟೀ ಕುಡ್ದಿದ್ವಿ, ಒಳ್ಳೆ ಮಜಾ ಆಯಿತು ಈ ಹೋಟ್ಲಲ್ಲಿ. ಸೊ ಇವಾಗ ಊಟಿಗೆ ಎಂಟ್ರೆನ್ಸ್ ರೋಡ್ ಇದೇನೆ, ಮಸಿನಗುಡಿ. ಮಸಿನಗುಡಿ ಆದಮೇಲೆ ಊಟಿ. ನಾನು ಇರೋ ಸ್ಟೇಗೆ ಬಂದು ಇನ್ನು 33 ಕಿಲೋಮೀಟ್ರ್ ಇದೆ. ಆಲ್ರೆಡಿ ಮಿಕ್ಕಿದವರೆಲ್ಲ ಹೋಗ್ಬಿಟ್ಟು ನಾನು ಪೆಟ್ರೋಲ್ ಪಿಟ್ ಸ್ಟಾಪ್ ಮಾಡಿದ್ನಲ್ಲ, ಅಷ್ಟರಲ್ಲಿ ಆಲ್ರೆಡಿ ಎಲ್ಲ ಮೂವ್ ಆಗಿದ್ರು. ನಾನೇ ಹೇಳಿದೆ ಮೂವ್ ಆಗಿಬಿಡಿ ಅಂತ. ಸೊ ಅದಕ್ಕೆ ಮೂವ್ ಆಗಿದ್ದಾರೆ. ಈಗ ನಾನು ಡೈರೆಕ್ಟಾಗಿ ಅಲ್ಲೇ ಇದ್ರಲ್ಲಿ ಹೋಗ್ಬಿಟ್ಟು ಹೋಟ್ಲಲ್ಲೇ ಮೀಟ್ ಮಾಡ್ತೀನಿ ಅವ್ರನ್ನ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಕ್ಲಾಸಾಗಿ ಕಾಣಿಸ್ತಾ ಇದೆ. ವಾಹ್, ನೋಡಿ ನೋಡಿ ನೋಡಿ, ಸೂಪರಾಗಿ ಕಾಣಿಸ್ತದೆ ಅಲ್ಲ. ವಾ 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 ವಾ, ಅಲ್ಟಿಮೇಟ್ ಕ್ಲಾಸಿಕ್. ವೇದಾಂತ್ ನನಗೋಸ್ಕರ ಕಾಯ್ತಾ ಇದ್ರು ಇಲ್ಲಿ. ಸೊ ವೇದಾಂತು ನೋಡಿ, ಆಲ್ರೆಡಿ ಕೂಲ್ ಬ್ರೀಸು ಹೊಡೆಯೋಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನೂ ಒಂಚೂರು ಹತ್ತುತ್ತಿದ್ದಂಗೆ ಮೇಲ್ಗಡೆ ಹಂಗೆ ತಣ್ಣ ಗಾಳಿ ಸ್ಟಾರ್ಟ್ ಆಗ್ಬಿಡುತ್ತೆ.
ಏನೇ ಹೇಳ್ರೆ, ಆ್ಯಕ್ಚುಲಿ ಊಟಿ ಕರ್ನಾಟಕದಲ್ಲೇ ಇದ್ದಿದ್ದು ನೋಡಿ. ನಮ್ಮ ಕೆಫೆ ಕಾಫಿ ಡೇ ನಾನು ಅವಾಗ ಹೇಳ್ದೆ, ಊಟಿ ಕರ್ನಾಟಕದಲ್ಲೇ ಇದ್ದಿದ್ದು. ಅವಾಗ ಸಪ್ರೇಷನ್ ಎಲ್ಲ ಆದಾಗ ಊಟಿ ಬಂದು ತಮಿಳ್ನಾಡಿಗೆ ಸೇರ್ಕೋತು. ಈಗಲೂ ಕನ್ನಡ ಮಾತಾಡೋರು ತುಂಬ ಜನ ಇದ್ದಾರೆ. ಅದಾದಮೇಲೆ ನಿಮಗೆ ಅಲ್ಲಿ ಮೈಸೂರು ಮಹಾರಾಷ್ಟ್ರದ್ದು ಸಮ್ಮರ್ ಹಿಲ್ಸ್ ಬೇರೆ ಇದೆ, ಸಮ್ಮರ್ ಇದು ಬೇರೆ ಇಟ್ಕೊಂಡಿದ್ದಾರೆ. What happened? ಇಲ್ಲೇ ಪಾರ್ಕ್ ಮಾಡ್ಕೊಂಡವ್ರನ್ನೇ ನಮ್ಮ ಟೈಗರ್ ಬಾಯ್ಸ್. ಅಮ್ಮ, ಸೊ ನಾನು ಹೇಳಿದ್ನಲ್ಲ ನೋಡಿ, ಏನು ಮಜವಾಗಿದೆ. 14 ಡಿಗ್ರಿ ಇದೆ ಆಲ್ರೆಡಿ ಇವಾಗ ಊಟಿಲಿ, 14 ಡಿಗ್ರಿ.
ಗಿರೀಸು ಆಲ್ರೆಡಿ ಕೈಯೆಲ್ಲ ತಣ್ಣ ತಣ್ಣಗೆ ಆಗ್ತಾ ಇದೆ. ನನಗಿಲ್ಲಿ ಬಂದರೆ ಈ ರೂಟ್, ಈ ಸ್ಟ್ರೆಚ್ ಸಖತ್ ಇಷ್ಟ ಅಪ್ಪ ನನಗೆ. ನನಗೆ ಈ ಸ್ಟ್ರೆಚ್ ಅಂದರೆ ಸಖತ್ ಇಷ್ಟ, ತುಂಬ ಇಷ್ಟನೇ ಈ ಸ್ಟ್ರೆಚ್. ಸೂಪರ್ ಇದೆ ಮಾತ್ರ.